ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೂ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ ಜೊತೆ ಬಂದಿದ್ದೀನಿ. ನೋಡಿ, ಮೊದಲನೇ ಟಿಪ್ಪಲ್ಲಿ ಕುಕ್ಕರ್ ಹ್ಯಾಂಡ್ಲೆಲ್ಲ ಈ ರೀತಿಯಾಗಿ ಲೂಸ್ ಆಗ್ತಾ ಇರುತ್ತೆ, ಪದೇ ಪದೇ ಬಿಚ್ಚೋಗ್ತಾ ಇರುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದೇ ಈ ಸ್ಕ್ರೂನ ತೆಗೆದು ಅದಕ್ಕೆ ಯಾವುದಾದ್ರೂ ಒಂದು ನೈಲ್ ಪಾಲಿಷನ್ನು ಹಚ್ಚಿ. ನೀವಿನ್ನೇನು ಡೇಟ್ ಎಕ್ಸ್ಪೈರ್ ಆಗಿದೆ ಅಂತ ಇರ್ಬೋದು, ಅಥವಾ ಸ್ವಲ್ಪ ಗಟ್ಟಿ ಆಗೋದ್ರಲ್ಲಿದೆ, ಈ ನೈಲ್ ಪಾಲಿಷ್ ಬೇಡ ಅಂತ ಇರುತ್ತಲ್ಲ ಅದನ್ನೇ ಹಾಕ್ಬೋದು, ಅಥವಾ ಚೆನ್ನಾಗಿರೋ ನೈಲ್ ಪಾಲಿಷನ್ನು ಸಹ ಈ ಸ್ಕ್ರೂಗೆ ಹಾಕೋಬೋದು. ಈ ರೀತಿ ಪೂರ್ತಿ ಸ್ಕ್ರೂಗೆ ಈ ನೈಲ್ ಪಾಲಿಷನ್ನು ಹಚ್ಚಿ ಈ ಹ್ಯಾಂಡಲ್ಗೆ ಹಾಕಿ ಯಾವುದಾದ್ರೂ ಒಂದು ಸ್ಪೂನ್ ಅಥವಾ ಚಾಕುಯಿಂದ ಈ ನಾವೇನು ಸ್ಕ್ರೂ ಹಾಕಿದ್ದೀವಿ ಅದನ್ನು ಟೈಟ್ ಮಾಡ್ಕೋಬೇಕು. ಈ ರೀತಿ ನೈಲ್ ಪಾಲಿಷ್ ಹಚ್ಚಿ ಹ್ಯಾಂಡ್ಲನ್ನ ಫಿಕ್ಸ್ ಮಾಡಿದ್ರೆ ಗಟ್ಟಿಯಾಗಿ ಕೂರುತ್ತೆ. ಪದೇ ಪದೇ ಹ್ಯಾಂಡಲ್ ಲೂಸ್ ಆಗೋದಾಗಲಿ ಅಥವಾ ಅಳ್ಳಾಡೋದಾಗಲಿ ಬಿಚ್ಚೋಗೋದಾಗಲಿ ಆ ರೀತಿ ಆಗಲ್ಲ. ಬೇಕಿದ್ದರೆ ಈ ಟಿಪ್ಸ್ನ ಒಂದು ಸಲ ಫಾಲೋ ಮಾಡಿ ನೋಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ನಾರ್ಮಲಾಗಿ ಈಗ ಕುಕ್ಕರ್ ಎಲ್ಲರ ಮನೇಲೂ ಇರುತ್ತಲ್ವ, ಈ ರೀತಿ ಕುಕ್ಕರ್ ಲಿಡ್ಡಲ್ಲಿ ಗ್ಯಾಸ್ಕೆಟ್ ಆಗಿರ್ಬೋದು ಅಥವಾ ಕುಕ್ಕರ್ ವಿಷಲ್ ಆಗಿರ್ಬೋದು, ಇದರಿಂದ ಸ್ವಲ್ಪ ಬೇಳೆ ನೀರುಗಳು ಅಥವಾ ನಾವೇನಾದರೂ ರೈಸ್ ಕಿಟ್ಟಾಗ ಕೆಲವೊಂದು ಸಲ ಆ ರೈಸ್ ನೀರು ಸಹ ಆಚೆ ಬರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಮುಚ್ಚಳದ ಕೆಳಗಡೆ ಇರುವಂತಹ ಹೋಲ್ಗೆ ಮತ್ತು ಮೇಲ್ಗಡೆ ವಿಷಲ್ ಹಾಕ್ತೀವಲ್ಲ ಆ ಹೋಲ್ಗೆ ಪಕ್ಕದಲ್ಲಿರುವಂತಹ ಚಿಕ್ಕ ಹೋಲ್ ಇರುತ್ತೆ ನೋಡಿ, ಅದಕ್ಕೆ ಈ ರೀತಿ ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ನಾವು ಬೇಳೆ ಇಟ್ಟಾಗ ಅಥವಾ ಏನಾದರೂ ರೈಸ್ ಕಿಟ್ಟಾಗ ನೀರು ಆಚೆ ಬರೋದಿಲ್ಲ. ಇಷ್ಟೆಲ್ಲ ಹಚ್ಚಿನೂ ಸಹ ಕೆಲವೊಂದು ಸಲ ಈ ಗ್ಯಾಸ್ಕೆಟ್ ಏನಿರುತ್ತೆ ಅಲ್ಲಿಂದ ಸಹ ನೀರು ಸೋರುತ್ತೆ. ಆ ರೀತಿ ಆಗಬಾರ್ದಂತಂದರೆ ಈ ಗ್ಯಾಸ್ಕೆಟ್ಗೂ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಗ್ಯಾಸ್ಕೆಟ್ಗೆ ಹಾಗೆ ವಿಷಲ್ಗೆ ಎಲ್ಲ ಸ್ವಲ್ಪ ಎಣ್ಣೆನ ಸವರಿ ನಾವು ಕಾಳು ಅಥವಾ ರೈಸ್ನ ಬೇಯಿಸ್ಕೊಳ್ಳೋದ್ರಿಂದ ನೀರು ಸ್ವಲ್ಪನೂ ಸಹ ಆಚೆ ಬರಲ್ಲ. ನೀವು ಈ ರೀತಿ ಕಾಳುಗಳನ್ನೆಲ್ಲ ಬೇಯೋದಕ್ಕಿಟ್ಟಾಗ ಈ ರೀತಿಯಾಗಿ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಡೇಟ್ ಎಲ್ಲ ಎಕ್ಸ್ಪೈರ್ ಆದಮೇಲೆ ನಾವು ಪೌಡರ್ನ ಬಿಸಾಕ್ಬಿಡ್ತೀವಿ. ಅದ್ರ ಬದಲಾಗಿ ಈ ರೀತಿ ಒಂದು ಚಿಕ್ಕ ಬಾಕ್ಸ್ಗೆ ಹಾಕ್ಕೊಳ್ಳಿ. ಈ ರೀತಿ ಬಾಕ್ಸ್ಗೆ ಹಾಕ್ಕೊಂಡು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ನ ಇದ್ರ ಮೇಲ್ಗಡೆ ಇಟ್ಟು ಅದಕ್ಕೆ ನಾನಿಲ್ಲಿ ರಬ್ಬರಿಂದ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲ್ಗಡೆ ಸೂಜಿ ಅಥವಾ ಪಿನ್ನಿಂದ ಸ್ವಲ್ಪ ಎಲ್ಲ ಕಡೆಗೂ ಸುತ್ತ ಇದನ್ನು ಹೋಲ್ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡದಾಗಿಯೇ ಹೋಲ್ ಮಾಡ್ಕೊಳ್ಳಿ, ಆಗ ನಮಗೆ ಇದರ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗೆಲ್ಲ ಹೋಲ್ ಮಾಡಿದ್ಮೇಲೆ ನೀವು ಕಬೋರ್ಡಲ್ಲಿ ಅಥವಾ ಬೀರುಗಳಲ್ಲಿ ಎಲ್ಲಿ ಬಟ್ಟೆಗಳನ್ನ ಇಟ್ಟಿರ್ತೀರ ಅಲ್ಲೊಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಜಾಗದಲ್ಲಿ ಈ ಬಾಕ್ಸ್ನ ಇಡೋದ್ರಿಂದ ಒಂದೊಳ್ಳೆ ಫ್ರೆಶ್ ಆಗಿರುವಂತಹ ಸ್ಮೆಲ್ ಬರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಹ್ಯಾಂಗರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ಹ್ಯಾಂಗರಿಂದ ನಾವು ಸುಮಾರು ಬಟ್ಟೆಗಳನ್ನ ಕ್ಲೀನಾಗಿ ಇಟ್ಕೋಬೋದು. ಸೊ ಅದು ಹೇಗೆ ಅಂದರೆ ಈ ಹ್ಯಾಂಗರ್ಗೆ ನಾನಿಲ್ಲಿ ಬಳೆ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಈ ಹ್ಯಾಂಗರ್ ಎಷ್ಟು ಬಳೆ ಹಿಡಿಯುತ್ತೆ ಅಷ್ಟನ್ನು ಅಳತೆ ಮಾಡ್ಕೊಂಡ್ಬಿಡಬೇಕು. ನಾನು ತೋರಿಸ್ತಾ ಇರುವಂಥ ಹ್ಯಾಂಗರಲ್ಲಿ ಸೊ ಫಸ್ಟ್ ಲೈನಲ್ಲಿ ನಾಲ್ಕು ಬಳೆಗಳು ಹಿಡಿಯುತ್ತೆ, ಹಾಗಾಗಿ ನಾಲ್ಕು ಬಳೆಗಳನ್ನ ಈ ರೀತಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಇವಾಗ ಈ ಬಳೆಗಳು ಒಂದಕ್ಕೊಂದು ಅಂಟ್ಕೊಬೇಕು, ಆ ರೀತಿಯಾಗಿ ಇದಕ್ಕೆ ದಾರನ ಸೇರಿಸಿ ಕಟ್ಕೋತಾ ಇದ್ದೀನಿ. ಇದಕ್ಕೆ ಹೊಸದಾಗಿರುವಂತಹ ಬಳೆನೇ ಬಳಸ್ಕೋಬೇಕಂತ ಇಲ್ಲ, ನಾನಿಲ್ಲಿ ಸ್ವಲ್ಪ ಹಳೇದಾಗಿರುವಂತಹ ಬಳೆನೇ ಉಪಯೋಗಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಮೆಟಲ್ ಬಳೆಗಳಿದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ, ಅದಿನ್ನೂ ಬೆಟರಾಗಿ ಚೆನ್ನಾಗಿರುತ್ತೆ.
ಈ ರೀತಿಯಾಗಿ ಎಲ್ಲ ಬಳೆಗಳನ್ನು ಸಹ ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಬಳೆಗಳನ್ನು ಕಟ್ಕೊಂಡ್ಮೇಲೆ ಆ ಮೇಲ್ಗಡೆ ಬಳೆಗಳಿರುತ್ತಲ್ಲ, ಅದನ್ನು ಹ್ಯಾಂಗರ್ಗೆ ನಾಲ್ಕು ಕಡೆನೂ ಕಟ್ಟಿ ಎಕ್ಸ್ಟ್ರಾ ದಾರಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಬಳೆ ಒಳಗಡೆಗೆ ನಾವು ದುಪ್ಪಟ್ಟಗಳನ್ನ ಈ ರೀತಿಯಾಗಿ ಸೇರಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಷ್ಟು ದುಪ್ಪಟ್ಟಗಳಿದ್ರೂ ಸಹ ಕ್ಲೀನಾಗಿ ಇದರಲ್ಲಿ ನಾವು ನೀಟಾಗಿ ಇಟ್ಕೋಬೋದು. ಇದನ್ನು ನಾವು ಬೀರುಲಿ ಇಡ್ತೀವಿ ಒಂದ್ರ ಮೇಲೊಂದು ಅಂದರೆ ಅದು ತುಂಬ ಸಾಫ್ಟ್ ಇರೋದ್ರಿಂದ ಕ್ಲೀನಾಗಿ ಕೂರೋದೇ ಇಲ್ಲ, ಜಾರ್ತಾ ಇರುತ್ತೆ. ಆ ರೀತಿ ಮಾಡೋ ಬದಲು ಈ ಥರ ಒಂದು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಎಷ್ಟೇ ದುಪ್ಪಟ್ಟಗಳಿದ್ರೂ ಸಹ ಕ್ಲೀನಾಗಿ ಇಟ್ಕೋಬೋದು. ಜೊತೆಗೆ ನಮಗೆ ಯಾವಾಗ ಬೇಕಾವಾಗ ಯೂಸ್ ಮಾಡೋದಕ್ಕೂ ಸಹ ತುಂಬ ಈಸಿಯಾಗಿ ಕೈಗೆ ಸಿಗುತ್ತೆ. ಇದನ್ನು ನೀವು ಬೀರುಲಿ ಸೈಡಲ್ಲಿ ಡೋರಲ್ಲೆಲ್ಲ ಹ್ಯಾಂಗ್ ಮಾಡೋದಿರುತ್ತಲ್ಲ, ಅಲ್ಲಿ ಜಾಗ ಇದ್ದರೆ ಅಲ್ಲೂ ಸಹ ಇಡ್ಬೋದು. ಆ ರೀತಿ ಜಾಗ ಇಲ್ಲ ಅಂತ ಅಂದರೆ ಬಾಗಿಲಿಂದಗಡೆಗೆ ಸಾಮಾನ್ಯವಾಗಿ ಗಂಡಸರು ಪ್ಯಾಂಟು ಶರ್ಟ್ನ ಹಾಕೋದಕ್ಕೆ ಒಂದು ಹ್ಯಾಂಗರ್ನ ಹಾಕೇ ಇರ್ತೀವಿ, ಅಲ್ಲೂ ಸಹ ನೀವು ಇದನ್ನು ಹ್ಯಾಂಗ್ ಮಾಡ್ಕೋಬೋದು. ನಾನಿಲ್ಲಿ ಬೀರು ಒಳಗಡೆ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಬೀರು ಕ್ಲೋಸ್ ಮಾಡೋದಕ್ಕೂ ಸಹ ತುಂಬಾ ಸುಲಭ ಆಗಿದೆ. ಯಾವುದೇ ರೀತಿಯಾಗಿ ಆ ಬ ಹ್ಯಾಂಗರ್ಗಳು ತಡೆಯೋದಾಗಲಿ ಅದೇನೂ ಆಗಲ್ಲ. ತುಂಬ ಈಸಿಯಾಗಿ ಒಂದು ಒಳ್ಳೆ ಬ್ಯೂಟಿಫುಲ್ ಟಿಪ್ ಅಂತಲೇ ಹೇಳ್ಬೋದು. ಸೊ ನೀವು ಸಹ ನಿಮ್ಮ ಮನೇಲಿ ದುಪಟಾನ ಬೀರುಲಿಟ್ಟು ಪದೇ ಪದೇ ಬೀಳ್ತಾ ಇದ್ದರೆ ಈ ಟಿಪ್ಸ್ನ ಯೂಸ್ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಒಂದು ಸ್ಟೀಲ್ ಹ್ಯಾಂಗರ್ನ ತೊಗೊಂಡಿದ್ದೀನಿ. ಈ ಹ್ಯಾಂಗರ್ನ ನಾವು ಓಪನ್ ಮಾಡ್ಕೊಬೇಕು. ಇದು ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಒಂದು ಕತ್ರಿ ಅಥವಾ ಚಾಕು ಸಹಾಯದಿಂದ ಇದನ್ನು ಈ ರೀತಿ ಓಪನ್ ಮಾಡ್ಕೊಳ್ಳಿ. ನಂತರ ಇದ್ರ ಒಳಗಡೆಗೆ ಸಿಂಗಲ್ ಬಳೆಗಳಾಗಿರ್ಬೋದು ಅಥವಾ ಸ್ಟೋನ್ ಬಳೆಗಳಾಗಿರ್ಬೋದು ಅಥವಾ ಗಾಜಿನ ಬಳೆಗಳಾಗಿರ್ಬೋದು, ಅದನ್ನು ಈ ಹ್ಯಾಂಗರ್ ಒಳಗೆ ಹಾಕಿಟ್ರೆ ನಮಗೆ ತೆಗೆಯೋದಕ್ಕೂ ಸುಲಭ, ಜೊತೆಗೆ ಹುಡ್ಕುವಂತಹ ಅವಶ್ಯಕತೆ ಇರಲ್ಲ. ನಾವು ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕಿಟ್ಬಿಟ್ರೆ ಒಂದೊಂದು ಬಳೆಗಳು ಒಂದೊಂದು ಕಡೆ ಇರುತ್ತೆ, ಎಲ್ಲನೂ ಸಹ ನಾವಲ್ಲಿ ಒಂದಕ್ಕೊಂದು ಸೆಟ್ ಮಾಡ್ಕೊಳ್ತಾ ಕೂರಬೇಕು. ಅದ್ರ ಬದಲು ಈ ರೀತಿ ಹ್ಯಾಂಗರ್ಗೆ ಹಾಕಿಟ್ಕೊಂಡ್ರೆ ತುಂಬ ಈಸಿಯಾಗಿ ಈ ಬಳೆಗಳು ನಮ್ಮ ಕೈಗೆ ಸಿಗುತ್ತೆ, ಜೊತೆಗೆ ಕ್ಲೀನಾಗೂ ಸಹ ಇರುತ್ತೆ. ನಿಮಗೆ ಬೇಕಾದಾಗ ಈ ರೀತಿ ಓಪನ್ ಮಾಡಿ ಬಳೆನ ತೆಗೆದು ನಂತರ ಮತ್ತೆ ಕ್ಲೋಸ್ ಮಾಡ್ಕೋಬೋದು. ಇನ್ನು ಈ ಹ್ಯಾಂಗರ್ನ ನೀವು ಬೀರುನಲ್ಲಿ ಅಥವಾ ಯಾವುದಾದ್ರೂ ಮೊಳೆಗೆ ಹ್ಯಾಂಗ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಕೈಗೆ ಸಿಗುತ್ತೆ. ಇಲ್ಲಿ ನಾನು ಒಂದಷ್ಟು ಸಾಕ್ಸ್ಗಳಾಗಿರ್ಬೋದು ಅಥವಾ ನ್ಯಾಪ್ಕಿನ್ಗಳನ್ನ ತೊಗೊಂಡಿದ್ದೀನಿ. ಬೀರುನಲ್ಲಾದರೆ ಜಾಸ್ತಿ ಜಾಗ ಹಿಡಿಯುತ್ತೆ, ಪದೇ ಪದೇ ಅದನ್ನು ತೆಗೆದು ಹುಡ್ಕಾಡ್ತಾ ಇರಬೇಕು ಸಾಕ್ಸ್ಗಳನ್ನ. ಅದಕ್ಕೋಸ್ಕರ ಒಂದು ಸ್ಟೀಲ್ ಹ್ಯಾಂಗರ್ನ ತಗೊಂಡು ಅದಕ್ಕೆ ನಾನಿಲ್ಲಿ ಈ ರೀತಿ ಬಟ್ಟೆ ಕ್ಲಿಪ್ ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟೀಲ್ ಹ್ಯಾಂಗರೇ ತೊಗೋಬೇಕಂತ ಇಲ್ಲ, ನಮ್ಮನೇಲಿ ನಾವು ಇದೇ ಇದೆ, ಅದಕ್ಕೋಸ್ಕರ ಇದರಲ್ಲೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾವುದಾದ್ರೂ ಹ್ಯಾಂಗರ್ಗಳನ್ನ ತೊಗೊಂಡು ಈ ರೀತಿ ಬಟ್ಟೆ ಕ್ಲಿಪ್ಗಳನ್ನ ಸೇರಿಸಿ ಈ ಬಟ್ಟೆ ಕ್ಲಿಪ್ಗಳಿಗೆ ನಾನು ತೋರಿಸೋ ರೀತಿಲಿ ಅದನ್ನು ಸಾಕ್ಸ್ಗಳನ್ನ ಪೇರ್ ಮಾಡಿ ಕ್ಲಿಪ್ ಹಾಕಿಟ್ಕೊಂಡ್ರೆ ಈಸಿಯಾಗಿ ಕೈಗೆ ಸಿಗುತ್ತೆ. ಜೊತೆಗೆ ನಮಗೆ ಬೀರುನಲ್ಲೂ ಸಹ ಜಾಸ್ತಿ ಜಾಗಗಳು ಹಿಡಿಯೋದಿಲ್ಲ. ಸೊ ಬೇಕಿದ್ರೆ ಈ ಟಿಪ್ಸ್ನ ಒಂದು ಸಲ ಫಾಲೋ ಮಾಡಿ ನೋಡಿ. ಈ ರೀತಿಯಾಗಿ ಒಂಥರ ಯೂಸ್ ಮಾಡಿಕೊಂಡ್ರೆ ಇನ್ನೊಂದು ರೀತಿ ಏನಂದರೆ, ಈಗ ಮಳೆಗಾಲ ಆಗಿರುತ್ತೆ ಅಥವಾ ಅಪಾರ್ಟ್ಮೆಂಟ್ಗಳಲ್ಲಿ ಈ ರೀತಿ ಸಾಕ್ಸ್ಗಳನ್ನೆಲ್ಲ ಹಾಕೋದಕ್ಕೆ ಜಾಗ ಇರಲ್ಲ ಅಂತ ಅಂದರೆ ಈ ಥರ ಹ್ಯಾಂಗರ್ಗೆ ಹಾಕ್ಕೊಂಡು ಇದನ್ನು ಬಿಸಿಲು ಬೀಳೋ ಜಾಗದಲ್ಲಿ ಒಂದು ದಾರಕ್ಕೆ ಹ್ಯಾಂಗ್ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬೇಗ ಬಟ್ಟೆಗಳು ಒಣಗುತ್ತೆ. ನಾನು ಒಂದು ವಿಧದಲ್ಲಿ ನಿಮಗೆ ದುಪ್ಪಟ್ಟನ ಹೇಗೆ ಎಷ್ಟು ದುಪ್ಪಟ್ಟಗಳಿದ್ರು ಯಾವ ರೀತಿ ಇಡೋದು ಅಂತ ತೋರಿಸಿದ್ದೀನಿ. ಇಲ್ಲಿ ಮತ್ತೊಂದು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ನಾವು ದುಪ್ಪಟ್ಟಗಳನ್ನ ಇಟ್ಕೋಬೋದಂತ.
ಇಲ್ಲಿ ನಾನು ಒಂದು ಹ್ಯಾಂಗರ್ನ ತೊಗೊಂಡು ಅದನ್ನು ಓಪನ್ ಮಾಡಿ ಅದ್ರ ಒಳಗಡೆಗೆ ಬಳೆಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟೇ, ಇದಕ್ಕೆ ಬೇರೆ ಏನು ಮಾಡೋದು ಬೇಡ. ಈ ಬಳೆಗಳಿಗೆ ನೋಡಿ, ಆ ಒಂದು ಬಳೆಗೆ ಒಂದು ದುಪ್ಪಟ್ಟನ ಈ ರೀತಿಯಾಗಿ ಹಾಕ್ಕೊಂಡ್ರೆ ಆಯಿತು. ನೀವು ಎಷ್ಟೇ ದುಪ್ಪಟ್ಟಗಳಿದ್ರೂ ಸಹ ಇದರಲ್ಲಿ ಇಟ್ಕೋಬೋದು, ಬೇಗನೂ ಕೈಗೆ ಸಿಗುತ್ತೆ. ಜೊತೆಗೆ ಬೀರಲು ಜಾಗ ಇಲ್ಲ ಅಂತ ಅಂದರೆ ಈ ಒಂದು ಟಿಪ್ಪನ್ನ ನೀವು ಫಾಲೋ ಮಾಡ್ಬೋದು. ನೋಡಿದ್ರಲ್ವ, ಇವತ್ತಿನ ಎಲ್ಲ ಟಿಪ್ಸ್ಗಳು ಸಹ ನಿಮಗೆ ಒಂದಲ್ಲ ಒಂದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಎಲ್ಲರಿಗೂ ಸಹ ಇದರಿಂದ ಸ್ವಲ್ಪ ಉಪಯೋಗ ಆಗ್ಬೋದು. ನಾಳೆ ಮತ್ತೆ ಸಿಗೋಣ. Thank you.